ಕಟದ ರುದ್ರಾಕ್ಷಿ ಕದವೆಲ್ಲೆ ಬಸವಣ್ಣ ದೇವರ. ಕಟದ ರುದ್ರಾಕ್ಷಿ ಕದವೆಲ್ಲೆ ಬಸವಣ್ಣ ದೇವರ.
ಕಟದ ರುದ್ರಾಕ್ಷಿ ಕದವೆಲ್ಲೆ ಬಸವಣ್ಣ ದೇವರ. ಕಟದ ರುದ್ರಾಕ್ಷಿ ಕದವೆಲ್ಲೆ ಬಸವಣ್ಣ ದೇವರ.
ಕಟದ ರುದ್ರಾಕ್ಷಿ ಕದವೆಲೆ ಕೇಡಪ್ಪ ಸ್ವಾಮಿ ಮಠವೈತ್ರಿ ಬನ್ನಿ ಮನದಾಗ ಬಸವಣ್ಣ ದೇವರ. ಮಠವೈತ್ರಿ ಬನ್ನಿ ವನದಾಗ ಬಸವಣ್ಣ ದೇವರ.
ಮಠವೈತ್ರಿ ಬನ್ನಿ ವನದಾಗ ಬಸವಣ್ಣ ದೇವರ. ಮಠವೈತ್ರಿ ಬನ್ನಿ ವನದಾಗ ಬಸವಣ್ಣ ದೇವರ.
ಕರಿ ಕುದುರೆ ಕಾಲಾಗ ಕಟದಾಗ ಗರಿನಾಕಿ ಮಠದಾಗ ಪೇರಿ ತಿರುವ್ಯಾರ ಬಸವಣ್ಣ ದೇವರ. ಮಠದಾಗ ಪೇರಿ ತಿರುವ್ಯಾರ ಬಸವಣ್ಣ ದೇವರ.
ಮಠದಾಗ ಪೇರಿ ತಿರುವ್ಯಾರ ಬಸವಣ್ಣ ದೇವರ. ಮಠದಾಗ ಪೇರಿ ತಿರುವ್ಯಾರ ಬಸವಣ್ಣ ದೇವರ.
ಮಠದಾಗ ನೀ ಪೇರಿ ತಿರುವೆ ಕೇಡಪ್ಪ ಸ್ವಾಮಿ ಒಬ್ಬಿನ ಗಂಧ ಬೆವತಾರ ಬಸವಣ್ಣ ದೇವರ. ಉಬ್ಬಿನ ಗಂಧ ಬೆವತಾರ ಬಸವಣ್ಣ ದೇವರ.
ಉಬ್ಬಿನ ಗಂಧ ಬೆವತಾರ ಬಸವಣ್ಣ ದೇವರ. ಉಬ್ಬಿನ ಗಂಧ ಬೆವತಾರ ಬಸವಣ್ಣ ದೇವರ.
ಕ್ಯಾವಿಯ ಕ್ಯಾವಿರು ಮಲಸೊತ್ತಿ ಕೈಯಲ ಬೆತ್ತವ ನಡೆದು ಬಗ್ಗಿ ಗುರು ಮಠ ಇಳಿದಾರ ಬಸವಣ್ಣ ದೇವರ. ಬಗ್ಗಿ ಗುರು ಮಠ ಇಳದಾರ ಬಸವಣ್ಣ ದೇವರ.
ಬಗ್ಗಿ ಗುರು ಮಠ ಇಳದಾರ ಬಸವಣ್ಣ ದೇವರ. ಬಗ್ಗಿ ಗುರು ಮಠ ಇಳದಾರ ಬಸವಣ್ಣ ದೇವರ.
ಬಗ್ಗಿನ ಗುರುಮಠ ಇಳಿದರ ಕೇಡಪ್ಪ ಸ್ವಾಮಿ ಬಾವುಲಿ ಗಂಧ ಬೆವತಾರ ಬಸವಣ್ಣ ದೇವರ. ಬಾವುಲಿ ಗಂಧ ಬೆವತಾರ ಬಸವಣ್ಣ ದೇವರ.
ಬಾವುಲಿ ಗಂಧ ಬೆವತಾರ ಬಸವಣ್ಣ ದೇವರ. ಬಾವುಲಿ ಗಂಧ ಬೆವತಾರ ಬಸವಣ್ಣ ದೇವರ.
ಸತ್ತಳ್ಳ ಶರಣರು ಸತ್ಯಾಳ ಬಂದವ ಹತ್ತಿಸಿಕೊಳ್ಳಲಿಲ್ಲ ಹರಿಗೋಲ ಬಸವಣ್ಣ.
ದೇವರ. ಹತ್ತಿಸಿಕೊಳ್ಳಲಿಲ್ಲ ಹರಿಗೋಲ ಬಸವಣ್ಣ ದೇವರ.
ಹತ್ತಿಸಿಕೊಳ್ಳಲಿಲ್ಲ ಹರಿಗೋಲ ಬಸವಣ್ಣ ದೇವರ. ಹತ್ತಿಸಿಕೊಳ್ಳಲಿಲ್ಲ ಹರಿಗೋಲ ಬಸವಣ್ಣ ದೇವರ.
ಹತ್ತಿಸಿಕೊಳ್ಳಲಿಲ್ಲ ಹರಿಗೋಲ ಕೇಡಪ್ಪ ಸ್ವಾಮಿ ಕಂಬಳಿ ಗದ್ದಿಗೆ ಮಾಡಿ ದಾಟಾರ ಬಸವಣ್ಣ ದೇವರ. ಕಂಬಳಿ ಗದ್ದಿಗೆ ಮಾಡಿ ದಾಟಾರ ಬಸವಣ್ಣ ದೇವರ.
ಕಂಬಳಿ ಗದ್ದಿ ಮೇಲೆ ದಾಟ್ಯಾರ ಬಸವಣ್ಣ ದೇವರ. ಕಂಬಳಿ ಗದ್ದಿ ಮೇಲೆ ದಾಟ್ಯಾರ ಬಸವಣ್ಣ ದೇವರ.
ಸತ್ತಳ್ಳ ಶರಣರು ಸತ್ತಾರನ್ನಲೆ ಬೇಡ, ಸತ್ತಾರ ಈ ಭೂಮಿ ಬೆಳೆಯಾಲೆ ಬಸವಣ್ಣ ದೇವರ. ಸತ್ತಾರ ಈ ಭೂಮಿ ಬೆಳೆಯಾಲೆ ಬಸವಣ್ಣ ದೇವರ.
ಸತ್ತರ ಭೂಮಿ ಬೆಳೆಯಲೆ ಬಸವಣ್ಣ ದೇವರ. ಸತ್ತರ ಈ ಭೂಮಿ ಬೆಳೆಯಲೆ ಬಸವಣ್ಣ ದೇವರ.
ಸತ್ತಾರ ಈ ಭೂಮಿ ಬೆಳೆಯಲಿ ಕೇಡಪ್ಪ ಸ್ವಾಮಿ ಬಿತ್ತಿ ಬೆಳೆಸ್ಯಾರ ಮಳೆ ಇಲ್ಲ ಬಸವಣ್ಣ ದೇವರ. ಬಿತ್ತಿ ಬೆಳೆಸ್ಯಾರ ಮಳೆ ಇಲ್ಲ ಬಸವಣ್ಣ ದೇವರ.
ಬಿತ್ತಿ ಬೆಳೆಸ್ಯಾರ ಮಳೆಯಿಲ್ಲ ಬಸವಣ್ಣ ದೇವರ. ಬಿತ್ತಿ ಬೆಳೆಸ್ಯಾರ ಮಳೆಯಿಲ್ಲ ಬಸವಣ್ಣ ದೇವರ.
ಕಳ್ಳೆಯ ಸಾಲಾಗ ಕಂಚಿನ ಗುಡಿಗೋಡೆ ಮ್ಯಾಲೆಯ ಚಿಲಮೇರವರ ಬಸವಣ್ಣ ದೇವರ. ಮ್ಯಾಲೆಯ ಚಿಲಮೇರವರತ್ನ ಬಸವಣ್ಣ ದೇವರ.
ಮ್ಯಾಲಿಯ ಚೀಲರತ್ನ ಬಸವಣ್ಣ ದೇವರ. ಮ್ಯಾಲಿಯ ಚೀಲರತ್ನ ಬಸವಣ್ಣ ದೇವರ.
ಮ್ಯಾಲೆಯ ನೇಚಲ ಮೇರವರತ್ನ ಕೇಡಪ್ಪ ಸ್ವಾಮಿ ಮಾಯವಾಗ್ಯಾರ ಮರತ್ಯಾಕ ಬಸವಣ್ಣ ದೇವರ. ಮಾಯವಾಗ್ಯಾರ ಮರತ್ಯಾಕ ಬಸವಣ್ಣ ದೇವರ.
ಮಾಯವಾದರ ಮರತೇಕ ಬಸವಣ್ಣ ದೇವರ. ಮಾಯವಾದರ ಮರತೇಕ ಬಸವಣ್ಣ ದೇವರ.
ಕ್ಯಾವಿಯ ಒಟ್ಟಾರ ಕ್ಯಾವಿಯ ತೊಟ್ಟಾರ ಮಾವಿನ ಮರಕ ಮಲಗ್ಯಾರ ಬಸವಣ್ಣ ದೇವರ. ಮಾವಿನ ಮರಕ ಮಲಗ್ಯಾರ ಬಸವಣ್ಣ ದೇವರ.
ಮಾವಿನ ಮರಕ ಮಲಗ್ಯಾರ ಬಸವಣ್ಣ ದೇವರ. ಮಾವಿನ ಮರಕ ಮಲಗ್ಯಾರ ಬಸವಣ್ಣ ದೇವರ.
ಮಾವಿನ ಈ ಮರಕ ಮನೆಗೆರ ಕೀಡಪ್ಪ ಸ್ವಾಮಿ ಸೇರಿ ಹೋಗ್ಯಾರ ಶಿವನಲ್ಲೇ ಬಸವಣ್ಣ ದೇವರ. ಸೇರಿ ಹೋಗ್ಯಾರ ಶಿವನಲ್ಲೇ ಬಸವಣ್ಣ ದೇವರ.
ಸೇರಿ ಹೋಗ್ಯಾರ ಶಿವನಲ್ಲೇ ಬಸವಣ್ಣ ದೇವರ. ಸೇರಿ ಹೋಗ್ಯಾರ ಶಿವನಲ್ಲೇ ಬಸವಣ್ಣ ದೇವರ.
ಇದ್ದ ಮಠವ ಬಿಟ್ಟು ತರಗಲ್ಲೂರ ಬಿಟ್ಟು ಮಗಳ ಈ ರಮನ ಕೈ ಬಿಟ್ಟ ಬಸವಣ್ಣ ದೇವರ. ಮಗಳ ಈ ರಮನ ಕೈ ಬಿಟ್ಟ ಬಸವಣ್ಣ ದೇವರ.
ಮಗಳ ಈ ರಮನ ಕೈಯ ಬಿಟ್ಟ ಬಸವಣ್ಣ ದೇವರ. ಮಗಳ ಈ ರಮನ ಕೈಯ ಬಿಟ್ಟ ಬಸವಣ್ಣ ದೇವರ.
ಮಗಳನು ಈ ರಮನ ಕೈ ಬಿಟ್ಟ ಕೇಡಪ್ಪ ಸ್ವಾಮಿ ಮಾಯವಾಗ್ಯಾರ ಮರತ್ಯಾಕ ಬಸವಣ್ಣ ದೇವರ. ಮಾಯವಾಗ್ಯಾರ ಮರತ್ಯಾಕ ಬಸವಣ್ಣ ದೇವರ.
ಮಾಯವಾಗರ ಮರತೇಕ ಬಸವಣ್ಣ ದೇವರ. ಮಾಯವಾಗರ ಮರತೇಕ ಬಸವಣ್ಣ ದೇವರ.
ಕಡೆಯ ಸೋಮಾರದ ದಿನ ಕಡಕ ನನ್ನೆರಗಲ್ಲ ಕರಡಿಯ ಮಜಲ ಕೈತಾಳ ಬಸವಣ್ಣ ದೇವರ. ಕರಡಿಯ ಮಜಲ ಕೈತಾಳ ಬಸವಣ್ಣ ದೇವರ.
ಕರಡಿಯ ಮೊದಲ ಕೈತಾಳ ಬಸವಣ್ಣ ದೇವರ. ಕರಡಿಯ ಮೊದಲ ಕೈತಾಳ ಬಸವಣ್ಣ ದೇವರ.
ಕರಡಿಯ ನೀ ಮೊದಲ ಕೈತಾಳ ಬಾರಿಸಿಗೊಂತ ಕಿಡಿಗಣ್ಣನ ತೇರ ಎಳಸಾರ ಬಸವಣ್ಣ ದೇವರ. ಕಿಡಿಗಣ್ಣನ ತೇರ ಎಳಸಾರ ಬಸವಣ್ಣ ದೇವರ.
ಕಿಡಿಗಣ್ಣ ತೇರ ಎಳೆಸ್ಯಾರ ಬಸವಣ್ಣ ದೇವರ. ಕಿಡಿಗಣ್ಣ ತೇರ ಎಳೆಸ್ಯಾರ ಬಸವಣ್ಣ ದೇವರ.
ಪಲ್ಲಕ್ಕಿ ಮಾತಾರೋ ಮೆಲ್ಲ ಕನ್ನಡಿರಣ್ಣ ಕಲ್ಲಾಗ ಕಾಲ ಅದರಾವ ಬಸವಣ್ಣ ದೇವರ. ಕಲ್ಲಾಗ ಕಾಲ ಅದರಾವ ಬಸವಣ್ಣ ದೇವರ.
ಕಲ್ಲಾಗ ಕಾಲ ಹದರ್ಯಾವ ಬಸವಣ್ಣ ದೇವರ. ಕಲ್ಲಾಗ ಕಾಲ ಹದರಾವ ಬಸವಣ್ಣ ದೇವರ.
ಕಲ್ಲಾಗ ನೀ ಕಾಲ ಅದರ ಕೇಡಪ್ಪ ಸ್ವಾಮಿ ಪಲ್ಲಕ್ಯಾನ ಮುತ್ತ ಉದರಾವ ಬಸವಣ್ಣ ದೇವರ. ಪಲ್ಲಕ್ಯಾನ ಮುತ್ತ ಉದರಾವ ಬಸವಣ್ಣ ದೇವರ.
ಪಲ್ಲಕ್ಯಾನ ಮೂತ ಉದರ್ಯಾವ ಬಸವಣ್ಣ ದೇವರ.
ಪಲ್ಲಕ್ಕಿನ ಮುತ್ತ ಉದುರ್ಯಾವ ಬಸವಣ್ಣ ದೇವರ.
ಒಳ್ಳೆದ ಎರಗಲ್ಲ ಒಳಗ ಬಣ್ಣಿಯ ಕಟ್ಟೆ ತಂದೆ ಕೇಡೈ ಸ್ವಾಮಿ ಗದ್ದಿಗೆ ಬಸವಣ್ಣ ದೇವರ. ತಂದೆ ಕೇಡೈ ಸ್ವಾಮಿ ಗದ್ದಿಗೆ ಬಸವಣ್ಣ ದೇವರ.
ತಂದಿ ಕೀಡಿ ಸ್ವಾಮಿ ಗದಿಗೆ ಬಸವಣ್ಣ ದೇವರ. ತಂಡಿ ಕೀಡಿ ಸ್ವಾಮಿ ಗದಿಗೆ ಬಸವಣ್ಣ ದೇವರ.
ತಂದೆನ ಕಿಡಿ ಸ್ವಾಮಿ ಗದ್ದೆಗೆ ಮುಂದರವ ಬಲ್ಲಯ ದಾನ ಬಲ ಭೀಮ ಬಸವಣ್ಣ ದೇವರ. ಬಲ್ಲಯ ದಾನ ಬಲ ಭೀಮ ಬಸವಣ್ಣ ದೇವರ.
ಬಲ್ಲಯ ದನ ಬಲ ಭೀಮ ಬಸವಣ್ಣ ದೇವರ. ಬಲ್ಲಯ ದನ ಬಲ ಭೀಮ ಬಸವಣ್ಣ ದೇವರ.
ಎಂಟೆಂಟು ದಿನಕ್ಕೊಮ್ಮೆ ಉಂಟವ ಸೋಮಾರ ಗಂಟೆ ಜಾಗಟಿ ಕೈತಾಳ ಬಸವಣ್ಣ ದೇವರ. ಗಂಟೆ ಜಾಗಟೆ ಕೈತಾಳ ಬಸವಣ್ಣ ದೇವರ.
ಗಂಟಿ ಜಾಗೋಟಿ ಕೈತಾಳ ಬಸವಣ್ಣ ದೇವರ. ಗಂಟಿ ಜಾಗೋಟಿ ಕೈತಾಳ ಬಸವಣ್ಣ ದೇವರ.
ಗಂಟೆನು ಜಾಗೋಟೆ ಕೈತಾಳ ವರ್ಷಗೊಂತ ಕಿಡಿಗಣ್ಣನ ಪೂಜೆ ನಡೆಸ್ಯಾರ ಬಸವಣ್ಣ ದೇವರ. ಕಿಡಿಗಣ್ಣನ ಪೂಜೆ ನಡೆಸ್ಯಾರ ಬಸವಣ್ಣ ದೇವರ.
ಕಿಡಿಗಣ್ಣನ ಪೂಜೆ ಮುಗಿಸ್ಯಾರ ಬಸವಣ್ಣ ದೇವರ. ಕಿಡಿಗಣ್ಣನ ಪೂಜೆ ಮುಗಿಸ್ಯಾರ ಬಸವಣ್ಣ ದೇವರ.
ಅಪ್ಪ ಕಿಡಿಗಣ್ಣನ ಪೂಜೆ ನಡೆಸಿದ ವೇಳೆದಾಗ, ಅಪ್ಪ ಕಿಡಿಗಣ್ಣನ ಪೂಜೆ ನಡೆಸಿದ ವೇಳೆದಾಗ ಆಕಾಶದ ಗಂಟೆ ಡಣಲಂದ ಬಸವಣ್ಣ ದೇವರ. ಆಕಾಶದ ಗಂಟೆ ಡಣಲಂದ ಬಸವಣ್ಣ ದೇವರ.
ಆಕಾಶದ ಗಂಟೆ ಡಣಲಂದ ಬಸವಣ್ಣ ದೇವರ. ಆಕಾಶದ ಗಂಟೆ ಡಣಲಂದ ಬಸವಣ್ಣ ದೇವರ.